ಸೇಡಂ ಮೋತಕಪಲ್ಲಿ ಗ್ರಾಮಕ್ಕೆ ಹೋಗಲು ರಸ್ತೆ ದುರಸ್ತಿಗೊಳಿಸಿ ಭಕ್ತಾದಿಗಳ ಕೂಗು. ತಾಲೂಕಿನ ಆರಾಧ್ಯ ದೈವ ಮೋತಕಪಲ್ಲಿ ಶ್ರೀ ಬಲಭೀಮಸೇನ ದೇವಸ್ಥಾನಕ್ಕೆ ತಾಲೂಕಿನಿಂದ ಹಾಗೂ ಆಂಧ್ರ, ತೆಲಂಗಾಣ, ಮಹಾರಾಷ್ಟ್ರ ಹೀಗೆ ಹಲವಾರು ಜಿಲ್ಲೆ ಮತ್ತು ತಾಲೂಕುಗಳಿಂದ ಪ್ರತಿದಿನ ಶನಿವಾರ ಅಮಾವಾಸ್ಯೆಯಂದು ಸಾವಿರಾರು ಜನರು ದೇವರ ದರ್ಶನಕ್ಕೆ ಬರ್ತಾರೆ. ಆದರೆ ದರ್ಶನಕ್ಕೆ ಬರುವಂತಹ ಭಕ್ತರಿಗೆ ಕಾಡುವ ಪ್ರಶ್ನೆ ಅಂದರೆ ರಸ್ತೆ ದುರಸ್ತಿ ಆಗಿದೆಯೋ ಅಥವಾ ಇಲ್ವೋ ಅನ್ನುವುದು. ಹೈದರಾಬಾದ್ ಗುರುಮಿಟ್ಕಲ್ ಹೈವೇ ಮಾರ್ಗವಾಗಿ ಸೇಡಂ ಕುಡು ರಸ್ತೆ ಹೊಂದಿದ್ದು ಇಟ್ಕಲ್, ಶಕ್ಲೇಶಪಲ್ಲಿ ನಂತರ ಮೋತಕಪಲ್ಲಿ ಗ್ರಾಮ ಬರುತ್ತೆ. ಇಟಕಾಲ್ ಮಾರ್ಗವಾಗಿ ಮೋತಕಪಲ್ಲಿ ರಸ್ತೆ ಸಂಪೂರ್ಣವಾಗಿ ಹದಗೆಟ್ಟಿದ್ದು ತಗ್ಗು ಗುಂಡಿಗಳಿಂದ ಅಪಘಾತಗಳು ಕೂಡ ಉಂಟಾಗ್ತಾ ಇವೆ. ಸೇಡಂ ಮಾರ್ಗವಾಗಿ ಬರಬೇಕಾಗಿದ್ದ ಮದನ್ ಕ್ರಾಸ್ನಿಂದ ವೆಂಕಟಾಪುರ ವಾಯಾ ಮೋತಕಪಲ್ಲಿ ಗ್ರಾಮಕ್ಕೆ ತಲುಪ್ತಾ ಇದೆ. ಈ ರಸ್ತೆಯು ಕೂಡ ಸಂಪೂರ್ಣ ಹದಗೆಟ್ಟಿದೆ. ಆದಷ್ಟು ಬೇಗನೆ ಈ ಗಂಭೀರವಾದ ಸಮಸ್ಯೆಯನ್ನ ಪರಿಗಣಿಸಿ ಸಂಬಂಧಪಟ್ಟ ಅಧಿಕಾರಿಗಳು, ಚುನಾಯಿತ ಪ್ರತಿನಿಧಿಗಳು ಇತ್ತ ಕಡೆ ಗಮನ ಹರಿಸಿ ಆದಷ್ಟು ಬೇಗನೆ ಈ ರಸ್ತೆ ದುರಸ್ತಿ ಮಾಡಬೇಕು ಅಂತ ದೇವಸ್ಥಾನಕ್ಕೆ ಬರುವಂತಹ ಭಕ್ತಾದಿಗಳು ಮಾಧ್ಯಮದ ಮೂಲಕ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ವರದಿ ಶರಣಯ್ಯ ಮಠಪತಿ.
కానుకను వేయాలని కోరుచున్నాము. భక్తులు దేవస్థానం.
ಓಕೆನಾ? ನಮಸ್ಕಾರ ಎಲ್ರಿಗೂ. ನಾವಿಂದು ಸೇಡಂ ತಾಲೂಕಿನ ಮೋತಕಪಲ್ಲಿ ಸುಕ್ಷೇತ್ರ ಬಲಭೀಮಸೇನ ಮೋತಕಪಲ್ಲಿ ಹೋಗುವ ಮಾರ್ಗದಲ್ಲಿದ್ವಿ. ವಿಷಯ ಏನಪ್ಪ ಅಂತಂದರೆ, ಎರಡು ಅಂಶಗಳನ್ನು ತಮ್ಮಲ್ಲಿ ಅಂಶಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಒಂದು, ಇಟ್ಕಲ್ ಆಸ್ಪತ್ರೆಗೆ ವೈದ್ಯರ ಕೊರತೆಯ ಬಗ್ಗೆ ಕೂಡ ಗಮನಕ್ಕೆ ತಂದಿದೆ, ವೈದ್ಯರು ಕೂಡ ಬಂದಿಲ್ಲ. ಅದೇ ರೀತಿ ಈ ಸುಕ್ಷೇತ್ರ ಮೋತಕಪಲ್ಲಿ ಮದ್ನಾ ಗ್ರಾಮದಿಂದ ಇಟ್ಕಲ್ ದೊಡ್ಡಗೇಟ್ ಮತ್ತು ಮೆದಕ್ವರೆಗೆ ರೋಡಿನ ಸಮಸ್ಯೆ ಬಹುಶಃ 20 ವರ್ಷಗಳ ಮೇಲ್ಪಟ್ಟಿನಿಂದ ಆದಂಥ ರೋಡಿದೆ. ಇದು ವರ್ಷ ವರ್ಷಗಳು ಕಳೆದಷ್ಟು ರೋಡ್ ಚಿಕ್ಕದಾಗಿ ಹೋಗ್ತಾ ಇದೆ. ಸಾಮಾನ್ಯ ಜನರಿಗೆ ತೊಂದರೆ ಆಗ್ತಾ ಇದೆ. ನೋಡ್ತಾ ಇದ್ದೀರಲ್ಲ, ತಾವೆಲ್ಲರೂ ನೋಡ್ತಾ ಇದ್ದೀರಿ. ಸಾವಿರಾರು ಭಕ್ತರು, ಜನರು ಕ್ಷೇತ್ರ ಮೋತಕಪಲ್ಲಿ ಬಂದು ಹೋಗ್ತಾ ಇದ್ದಾರೆ. ಅದೇ ರೀತಿ ಯಾನಾಗುಂದಿ ಶ್ರೀ ಮಹಾಯೋಗಿನಿ ಮಾತಾಮಾಣಿಕೇಶ್ವರಿ ಅಮ್ಮನವರ ದೇವಸ್ಥಾನಕ್ಕೆ ಹೋಗ್ಬೇಕಂದ್ರೆ ಅಲ್ಲಿ ಈ ರಸ್ತೆಗಿಂತ ಇನ್ನೂ ರೋಡ್ ಪೂರ್ತಿ ಹದಗೆಟ್ಟು ಹೋಗಿದೆ. ಯಾರು ಕೇಳೋ ಪರಿಸ್ಥಿತಿ ಇಲ್ಲದಂತಾಗಿದೆ. ಜನರು ಆ ಕಡೆ ಹೋಗ್ಬೇಕಂದ್ರೆ ಭಯದ ಭೀತಿ ಕಾಣ್ತಾ ಇದೆ. ಹಾಗಾಗಿ ಈ ಬರುವಂಥ ಮಧ್ಯ ಮಾರ್ಗದಲ್ಲಿ ಏನಿದಾವಲ್ಲ, ಮದ್ನಾದಿಂದ ವೆಂಕಟಾಪುರ್, ಮೋತಕಪಲ್ಲಿ, ಗಾರ್ದನ, ಶಕ್ಲಾಸ್ಪಲ್ಲಿ, ಇಟ್ಕಲ್ ಗೇಟ್, ದೊಡ್ಡಗೇಟ್ವರೆಗೆ ರಸ್ತೆ ಪೂರ್ತಿ ಯಾವ ರೀತಿ ಆಗಿದೆ ಅಂದರೆ ದಿನಗಳಷ್ಟು ಸ್ವಲ್ಪ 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 ಚಿಕ್ಕದಾಗ್ತಾ ಇದೆ. ಇನ್ನು ಬಹುಶಃ 2-3 ತಿಂಗಳಲ್ಲಿ ಮೋತಕಪಲ್ಲಿ ಬಲಭೀಮಸೇನ ದೇವಸ್ಥಾನದ ಜಾತ್ರೆ ನಡೀತದೆ. ಆಗ ಮಾತ್ರ ಪ್ಯಾಚ್ ವರ್ಕ್ ಆಗ್ತದೆ ಮತ್ತು ಒಂದೆರಡು ವರ್ಷ ಮುಂದಕ್ಕೆ ಹೋಗ್ತಾ ಇದೆ. ಹಾಗಾಗಿ ಇದಕ್ಕೆ ಸಂಬಂಧಪಟ್ಟವರು ದಯಮಾಡಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ, ಆದಷ್ಟು ಬೇಗನೆ ಈ ರೋಡಿನ ಸಮಸ್ಯೆ ಪರಿಹರಿಸಬೇಕಂತಂದು ಜನಸಾಮಾನ್ಯರ ಪರಿಸ್ಥಿತಿ ಆಗಿದೆ ಈ ರೋಡಿನ ಸಮಸ್ಯೆ. ಆದಷ್ಟು ಬೇಗ ಈ ಸಮಸ್ಯೆಯನ್ನು ಪರಿಹರಿಸಬೇಕೆಂದು ತಮ್ಮಲ್ಲಿ ಕಳಕಳಿಯಿಂದ ಕೇಳಿಕೊಳ್ತೇನೆ.
ಗಾಡಿಗಳು ಬಸ್ ಬಂದರೆ ಗಾಡಿ ಕೆಳಗೆ ಇಳಕ್ಕಾಗಲತ್ತದ. ರೋಡೆಲ್ಲ ಎಲ್ಲ ಆ ಕಡೆ ಈ ಕಡೆ ಎಲ್ಲ ಸೀಳು ಹೋಗ್ಯದ, ಏನಿಲ್ಲ, ಸ್ವಲ್ಪ ಇದು ಮಾಡಬೇಕು.
ಮೋತಕಪಲ್ಲಿ ಭೀಮರಾಯ, ಈ ಭೀಮರಾಯನ ರಸ್ತೆ ಬಹಳ ಹದಗೆಟ್ಟಿದೆ. ಸಹಸ್ರಾರು ಭಕ್ತಾದಿಗಳು ಈ ಭೀಮರಾಯನ ದರ್ಶನಕ್ಕೆ ಬರುತ್ತಾರೆ ಪ್ರತಿ ಶನಿವಾರ, ಮಂಗಳವಾರ. ಈ ರೋಡ್ ಹೆಂಗಾಗಿ ಬಿಟ್ಟದೆ ಅಂದರೆ ಬಹಳ ಕೆಟ್ಟೋಗಿದೆ. ಭಕ್ತಾದಿಗಳಿಗೆ ಆಕ್ಸಿಡೆಂಟು ಮತ್ತು ತೊಂದರೆಗಳು ಆಗ್ತಾ ಇದೆ. ಇದನ್ನು ಸೂಕ್ತ ಸಂಬಂಧಪಟ್ಟ ಅಧಿಕಾರಿಗಳನ್ನು ಪರಿಶೀಲಿಸಿ ಈ ರೋಡನ್ನು ಸರಿಪಡಿಸಬೇಕಾಗಿ ತಮ್ಮಲ್ಲಿ.
తెలుగు మాట్లాడు. మోతకపల్లి గుడికి పోయింటిమి. రోడ్డు ప్రమాదం చాలా ఉంది. బండ్లు చాలా ఇవవుతుంది, పోనీకి రానికి ఇబ్బంది అయింది. రోడ్డు వేపిస్తే చాలా పుణ్యం ఉండదు రూప. రోడ్ వాళ్ళకు ఎమ్మెల్యే సాబ్కు ఎంపీలకు చెప్పాలి జర. మీరు చెప్తే చేస్తారు. మాకైతే చాలా ప్రాబ్లం అయింది. టూ వీలర్ వానికి ప్రాబ్లం అయింది, ఆటో వానికి ప్రాబ్లం అవుతుంది. రోడ్డు మట్టి దిగనికి ప్రాబ్లం అవుతుంది. చాలా జామ్ అయింది, రోడ్డు జామ్ అవుతుంది. జాతర లాగా మంది పరిశీలన ఉంటుంది. మీద మీద చూసుకోవాలి చేస్తారు, పైసలు తీసుకుంటూ పోతారు అంతే. జాతర టైప్ అంతే చేస్తారు, మళ్ళీ ఏం చేయరు. అది ఇది రోడ్ కటింగ్ చేయరు, ఏం చేయరు, అంతే చూడు ఇక.